ಅದರಲ್ಲೇ ನಾವೇ ಪೊಸಿಷನಲ್ಲಿ ಇದ್ದೀವಿ. ನಾವು ರಾಗಿ, ಜೋಳ, ದನಗಳಿಗೆ ಮೇವು ಎಲ್ಲ ಬೆಳೀತಾ ಇದ್ವಿ ನಾವೇ. ಇವಾಗ ಏಕಾಏಕಿ ಬಂದು ನಮ್ಮದು ಅಂತ ಇದು ಮಾಡ್ಕೊಂಡವ್ರೆ. ಅದಕ್ಕೆ ನಾವು ಇದು ಮಾಡಕ್ಕೆ ಬಿಡಲ್ಲ ಅಂತೇಳಿ ಇದು ಮಾಡ್ತಾಯಿದ್ವಿ.
ಅಂದರೆ ಏನಕ್ಕೆ ಯಾಕೆ ಯಾವ ಕಾರಣಕ್ಕೆ ಅವ್ರು ಕೇಳ್ತಾ ಇದ್ದಾರೆ? ಇದು ನಿಮ್ಮದೇ ಅಂತ, ನಮ್ಮದು ಸೇರಿದಂತ ಅವ್ರು ಯಾಕೆ ಹೇಳ್ತಾ ಇದ್ದಾರೆ?
ಯಾಕೆ ನಮ್ಮದು ಸೇರಿದ್ರೆ ಫೋರ್ಜರಿ ಮಾಡಿ ಮಾಡ್ಸ್ಕೊಂಡಿದ್ದಾರೆ.
ಹ್ಞೂ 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 ಸರ್ಕಾರಿ ಗಾಡಿ.
ಹಾಂ, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಫುಲ್ ಐತಲ್ಲ ನನ್ನ ಹತ್ರ, ಫುಲ್ ಎಲ್ಲ ಎಲ್ಲ ಐತಲ್ಲ, ಫುಲ್ ಸೆಟ್ ಎಲ್ಲ ತೋರಿಸಿದ್ರಲ್ಲ, ನೋಡಿದಾರಲ್ಲ ಅವರು.
ಹಾಂ ಹ್ಞೂ ಹ್ಞೂ ಹಾಂ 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 ಎಷ್ಟು ಎಕರೆ? ಸರ್ವೆ ನಂಬರ್ ಎಷ್ಟು?
37/1, 13.5 ಗುಂಟೆ.
ಹ್ಞೂ ಹ್ಞೂ ಅದು ಅವ್ರಿಗೆ ಸೇರಿದಂತೆ.
ಹ್ಞೂ, ಅವ್ರಿಗೆ ಸೇರಿದ್ದು ಅಂತ ಹೇಳ್ತಾರೆ.
ಪಕ್ಕು ಜಮೀನು ಅವ್ರದ್ದೇ ಇದೆಯಾ?
ಹಾಂ, ಪಕ್ಕದ ಜಮೀನು ಆನಂದ್ ಅವ್ರದ್ದು.
ಹಾಂ ಹಾಂ
ಅದರಲ್ಲಿ 5 ಗುಂಟೆ ಮಾತ್ರ ಅವ್ರ ಹೆಸ್ರು ಪಾಣಿ ಬರ್ತೈತೆ.
ಹ್ಞೂ
ಇನ್ನು 8.5 ಗುಂಟೆ ಇವ್ರ ಹೆಸರಲ್ಲಿ ಇವ್ರಿಗೆ ಅದು ತಕರಾರು ಮಾಡ್ಕೊಂಡು ಅದು ಇದು ಮಾಡ್ಕೊಂಡಿದ್ದಾರೆ.
ನಿಮಗೆ ಏನಾನ ಸರ್ವೆ ಮಾಡೋ ಬಗ್ಗೆ ಏನಾನ ಮಾಹಿತಿ ಬಂದಿತ್ತಾ?
ಹಾಂ, ಬಂದೈತೆ, ಬಂದವ್ರು ಅದು ಬಂದೈತೆ.
ಹಾಂ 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 ಈಗೇನು ನಿಮ್ಗೆ ಏನಾಗಬೇಕು ಹೇಳಿ?
ಹಾಂ, ನಮಗೆ ಜಮೀನು ನಾವು ಪೊಸಿಷನಲ್ಲಿ ಬಿಡಲ್ಲ, ನಾವು ಪೊಸಿಷನಲ್ಲಿ ಇರೋದು ನಾವು ಬಿಡೋದಿಲ್ಲ.
ಹ್ಞೂ ಯಾರ ಹೆಸರಲ್ಲಿರೋದು ಇದು?
ಇದು ನಮ್ಮ ಇಲ್ಲ ಇಲ್ಲಿದೆಯಲ್ಲ, ಇಲ್ಲೇ ನಮ್ಮ ಅಪ್ಪವ್ರ ಹೆಸರಲ್ಲೇ ಇರೋದು.
ಹೇಳಿ.
ನಮ್ಮ ಅಪ್ಪರ ಹೆಸರಲ್ಲಿ 61, 62ರಲ್ಲಿ ಸುದ್ದಿ ಕ್ರಿಯೆ ಆಗೈತೆ ನಮ್ಮಪ್ಪನಿಗೆ.
ಹ್ಞೂ ಹ್ಞೂ
ಅವಾಗಿಂದ ಪೊಸಿಷನಲ್ಲಿ ನಾವೇ ಇರೋದು.
ಇದು ಯಾವಾಗ ಗೊತ್ತಾಯ್ತು ಫೋರ್ಜರಿ ಆಗಿದೆ ಅನ್ನೋದು?
ಈ ಫೋರ್ಜರಿ ಆಗಿರೋದು ಇತ್ತೀಚೆಗೆ ಒಂದು ಮುಂಚಿನ ದಿನ ಮಾಡ್ಸ್ಕೊಂಬಂತಿದ್ವಿ, ನಾವು ಮಾಡ್ಸ್ಕೊಳಕ್ಕೆ ನಡೀದೆ ನಮ್ಮ ಕೈಲಿ. ಇವಾಗ ದೌರ್ಜನ್ಯ ಮಾಡ್ಕೊಂಡು ಅವ್ರು ಮಾಡಿಸ್ಕೊಂಡಿದ್ದಾರೆ.
ಹೆಸರು ಅವರು?
ಶೇಖರಪ್ಪನ, ಶೇಖರಯ್ಯ ಅಂತ ಮಗಳೇ.
ಹಾಂ ಹಾಂ ಹ್ಞೂ ಏನಾಗಬೇಕು ಸರ್?
ನಮಗೂ ಅವ್ರಿಗೆ ಕಾಂಟ್ಯಾಕ್ಟೇ ಇಲ್ಲ, ನಮಗೂ ಅವ್ರಿಗೇನು ಇದೇ ಇಲ್ಲ.
ಹ್ಞೂ
ಫಸ್ಟು ಶಿವಾವತಿ ಮತ್ತು ತಿರ್ಗಾ ಮುದ್ದು ರಾಮಕೃಷ್ಣ ಅವ್ರು ಯಾರ್ಯಾರ್ದು ಬಂದು ತಕರಾರು ಮಾಡ್ಕೊಂಡು ಇದು ಮಾಡ್ಕೊಂಡು ಅವ್ರ ಹೆಸ್ರು ಮಾಡ್ಸ್ಕೊಂಡು ಅವ್ರ ಕಡೆಯಿಂದ ಇವ್ರಿಗೆ ಮಾರಾಕಿರೋದು.
ಓಕೆ, ಈಗ ನೀವು ಪೊಸಿಷನ್ ಬಿಟ್ಕೊಂಡು ಕೊಡಲ್ಲ.
ಹಾಂ, ಪೊಸಿಷನ್ ಬಿಟ್ಕೊಂಡು ಕೊಡಲ್ಲ ನಾವು.
ನಿಮ್ಮ ಹೆಸರು?
ರಮೇಶ್.
ಹಾಂ ಹ್ಞೂ ಹ್ಞೂ ಯಾರ ಹೆಸರು ಅಗ್ರಿಮೆಂಟ್ ಆಗಿದ್ದು?
ನನ್ನ ಹೆಸರು ತಿಮ್ಮೇಗೌಡರು. ಹ್ಞೂ, ನನ್ನ ಹೆಸರಿಗೆ.
ಹ್ಞೂ ಹ್ಞೂ
ಹ್ಞೂ
ಹೇಳಿ ಹೇಳಿ.
ಹ್ಞೂ. ಆಮೇಲೆ ಈಗ ಬಂದು ಅವ್ರು ಯಾರೋ ಖಾತೆ ಆಗದೆ ಅಂದ್ಬಿಟ್ಟು ಅವರು ಜಮೀನು ಬಿಡ್ರಿ ಪೊಸಿಷನ್ಗೆ ಅಂತ ಅಂದರು. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು, ನಾನು ಗಲಾಟೆ ಮಾಡಿದ್ದೆ.
ಹ್ಞೂ
ಆಮೇಲೆ ಅಲ್ಲೋಗಿ ಮುಚ್ಚಳಿಕೆ ಬರ್ಕೊಟ್ಟು ಬಂದ್ವಿ.
ಹ್ಞೂ ಹ್ಞೂ ಯಾರು ಇದು ಈ ಜಮೀನಲ್ಲಿ ಪೊಸಿಷನ್ ಇದ್ದಿತ್ತಾರೋ?
ಹ್ಞೂ, ನಾನು ಹ್ಞೂ ಹ್ಞೂ
ನೀವೇನಾ? ಹಾಂ ಹಾಂ ಈಗ ಯಾರು ಬಂದು ನಿಮಗೆ ಇದು ನಮ್ಮ ಜಾಗ ಅಂತ ಹೇಳ್ತಾರೆ?
ಇವರು ಶೇಖರಪ್ಪ ಅಂತ ರೋಜಾಪುರದವ್ರು.
ಹಾಂ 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 ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ನಾವು 2009ರಿಂದ
ಅವ್ರು ಯಾವಾಗ ಹೇಳಿದ್ರು ನಮ್ಮ ಜಾಗ ನಮ್ಗೆ ಸೇರಿದಂತ ಯಾವಾಗ ಹೇಳ್ತಾರೆ?
ನೀವು ಒಂದು ತಿಂಗಳ ಮುಂಚೆ ನಾವು ತಗೊಂಡಿದ್ದೀವಿ ಅಂತ ಖರೀದಿ.
ಯಾಕೆ ಹೇಳ್ತಾ ಇದ್ದಾರೆ? ಹಾಂ ಹಾಂ ಏನು ಕಾರಣ ಯಾಕೆ ಅದು?
ಅವ್ರ್ಯಾರೋ ಇವ್ರ ಹೆಸ್ರಾಗ ರಿಜಿಸ್ಟರ್ ಆಗೈತೆ, ಅವ್ರ ಯಾರ ಹೆಸ್ರಾಗೋ ಇದಾಯ್ತೆ, ಏನೋ ಖಾತೆ ಇತ್ತಂತೆ.
ಹಾಂ ಹ್ಞೂ
ಅವ್ರ ಖಾತೆ ಕಡೆಯಿಂದ ಇವರು ರಿಜಿಸ್ಟರ್ ಮಾಡ್ಸ್ಕೊಂಬಿಟ್ಟವ್ರು.
ಡಾಕ್ಯುಮೆಂಟ್ ಏನೋ ಫೋರ್ಜರಿ ಮಾಡಿ ಮಾಡಿಸ್ಕೊಂಡಿದ್ದಾರೆ.
ಫೋರ್ಜರಿ ಮಾಡಿ ಏನೋ ಮಾಡೋದು. ಹ್ಞೂ ಹ್ಞೂ
ಹಾಂ ಹಾಂ ಈಗ ಏನಾಗಬೇಕು ಸರ್?
ಹಾಂ, ನಮಗೆ ನೋಡ್ರಿ, ನಮಗೆ ಹಿಂಗೆ ತಕರಾರು ಆಗೈತೆ ನಮ್ಮ ಜಮೀನು, ಇವನು ನಮಗೆ ರಿಜಿಸ್ಟರ್ ಮಾಡ್ಕೊಡ್ಬೇಕು
ಏನಾಗಬೇಕು? ಓಕೆ, ನಿಮ್ಮ ಹೆಸರು?
ತಿಮ್ಮೇಗೌಡ್ರು ಅಂತ.
ನೀವು ನೋಡಿದ್ರಾ ವ್ಯವಸಾಯ ಎಷ್ಟು ದಿನದಿಂದ ಮಾಡ್ತಾಯಿದ್ರು?
ಹಾಂ,
ವ್ಯವಸಾಯ ಎಷ್ಟು ದಿನದಿಂದ ಮಾಡ್ತಾಯಿದ್ರು ಈ ಜಮೀನಲ್ಲೇ?
ನಾವು 2009ರಿಂದ ಮಾಡ್ತಾ ಇದ್ದೀವಿ.
2009ರಿಂದ ಮಾಡ್ತಾರೆ.
ಹ್ಞೂ, ಇಲ್ಲ ಅಗ್ರಿಮೆಂಟ್.
ಕ್ರಯ ಮಾಡ್ಕೊಂಡಿದ್ದಾರೆ ನೀವು?
ಹ್ಞೂ, ಇವ್ರದ್ದಿತ್ತು.
ಅಗ್ರಿಮೆಂಟ್ ಮಾಡ್ಕೊಂಡು. ಅದಕ್ಕೂ ಮುಂಚೆ ಇವ್ರದ್ದಿತ್ತ ಇದು? ಹಾಂ, ಅವ್ರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರು?
ಅವರು 60ನೇ ಇಸ್ವಿಯಾಗ ಆಗ್ಯದ ರಿಜಿಸ್ಟ್ರು,
ನಾವು 61, 62ರಿಂದ ನಾವು
ಹಾಂ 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 ಹಾಂ
60. 60ನೇ ಇಸ್ವಿಗೆ ರಿಜಿಸ್ಟರ್ ಆಗೈತೆ.
ಹಾಂ ಹಾಂ ಓಕೆ. ಏನಕ್ಕೆ ಈ ಥರ ನಾನು ನಮ್ದು ಬೇಕು ಅಂತ ಹೇಳ್ತಾರೆ ಅವ್ರಿಗೆ?
ಯಾರು ಅವರ ರಿಜಿಸ್ಟರ್ ಮಾಡ್ಸ್ಕೊಂಡವ್ರು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅವನು ಯಾರೋ ಶಿವರುದ್ರ ಹಿಂಗೆ ಹಂಗೆ ಮಾಡ್ಸ್ಕೊಂಡ.
ಅಂದರೆ ಡಾಕ್ಯುಮೆಂಟ್
ಹ್ಞೂ.
ನಿಮ್ಮ ಹೆಸರು?
ತಿಮ್ಮೇಗೌಡರು.